ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಈ ಬಾರಿ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗುವ ಸಮಯ ಬಂದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ. ಯಾವಾಗಲೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬಿಗ್ ಬಾಸ್ ಶುರುವಾಗುವುದು. ಈ ಬಾರಿ Bigg Boss Kannada O T T show ಬರುತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭ ಯಾವಾಗ ಎಂಬ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಬಿಗ್ ಬಾಸ್ ಕನ್ನಡ ಶುರುವಾಗುವುದು. ಕೊರೋನಾ ಟೈಮ್ನಲ್ಲಿ ಮಾತ್ರ ಸೀಸನ್ ಶುರುವಾಗುವುದು ಸ್ವಲ್ಪ ತಡವಾಗಿತ್ತು. ಆದರೆ ಈ ಬಾರಿ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗುತ್ತಂತೆ. ಹೌದು, ಈಗಾಗಲೇ ಬಿಗ್ ಬಾಸ್ ಶೋ ತಯಾರಿ ಶುರುವಾಗಿದೆ. ಈಗಾಗಲೇ ವಾಹಿನಿ ಈ ಶೋ ತಂಡ ಕೆಲಸ ಶುರು ಮಾಡಿದೆಯಂತೆ. ಕನ್ನಡದ ಅತಿ ದೊಡ್ಡದಾದ ಈ ರಿಯಾಲಿಟಿ ಶೋ ಮಾಡಲು ಸಾಕಷ್ಟು ಸಮಯ, ಶ್ರಮ ಬೇಕು. ಮೊದಲು ಸ್ಪರ್ಧಿಗಳ ಆಯ್ಕೆಯಾಗಬೇಕು, ಮನೆ ರೆಡಿಯಾಗಬೇಕು, ಇನ್ನುಳಿದಂತೆ ಒಂದಷ್ಟು ಕೆಲಸಗಳು ಆಗಬೇಕಿದೆ. ಈಗಾಗಲೇ Bigg Boss Kannada O T T season ಒಂದು ಶೋ ಪ್ರಸಾರ ಆಗಿತ್ತು. ಈ ಬಾರಿ ಬಿಗ್ ಬಾಸ್ ಒಟಿಟಿ ಇರೋದಿಲ್ವಂತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭದ ಬಗ್ಗೆ ಅಥವಾ Bigg Boss Kannada O T T season ಒಂದು ಬಗ್ಗೆಯೂ ವಾಹಿನಿ ಯಾವುದೇ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋ ಸಾಕಷ್ಟು ವಿವಾದಗಳಿಗೆ ಗುರಿಯಾಗಿತ್ತು. ಕಾರ್ತಿಕ್ ಮಹೇಶ್, ತನಿಷಾ ಕುಪ್ಪಂಡ, ಡ್ರೋನ್ ಪ್ರತಾಪ್, ವಿನಯ್ ಗೌಡ, ಸಂಗೀತಾ ಶೃಂಗೇರಿ ನಡುವೆ ಭರ್ಜರಿ ಪೈಪೋಟಿ ಇತ್ತು. ಕೊನೆಗೂ ಕಾರ್ತಿಕ್ ಮಹೇಶ್ ಅವರು ವಿಜೇತರಾದರು. ಸಾಕಷ್ಟು ಕಾಂಟ್ರವರ್ಸಿಗಳು, ಜಗಳಗಳು, ಹೊಡೆದಾಟಗಳಿಗೆ ಗುರಿಯಾಗಿದ್ದ ಈ ಸೀಸನ್ ಒಳ್ಳೆಯ ಟಿಆರ್ಪಿ ಕೂಡ ಪಡೆದಿತ್ತು. ಬಿಗ್ ಬಾಸ್ ಶೋ ಮುಕ್ತಾಯವಾದ ನಂತರ ಕೆಲ ಸ್ಪರ್ಧಿಗಳು ಉದ್ಯಮದಲ್ಲಿ, ಕೆಲವರು ಸಿನಿಮಾ ಕಡೆಗೆ ಮುಖ ಮಾಡಿದ್ದಾರೆ. ಕಾಂಟ್ರವರ್ಸಿ ಮಾಡಿಕೊಂಡವರು, ಸದ್ದು ಮಾಡಿದವರಿಗೆ ಬಿಗ್ ಬಾಸ್ ಶೋನಲ್ಲಿ ಮನ್ನಣೆ ಸಿಗುತ್ತದೆ, ಸ್ಪರ್ಧಿಯಾಗುವ ಅವಕಾಶ ಸಿಗುತ್ತದೆ ಎಂದು ಅನೇಕರು ಅಭಿಪ್ರಾಯಪಡುತ್ತಾರೆ. ಬಿಗ್ ಬಾಸ್ ಕನ್ನಡ ಹತ್ತು ಶೋನಲ್ಲಿಯೇ ತುಕಾಲಿ ಸ್ಟಾರ್ ಸಂತು ಪತ್ನಿ ಅವರು ಅತಿಥಿಗಳ ರೌಂಡ್ನಲ್ಲಿ ಬಂದು ಸಿಕ್ಕಾಪಟ್ಟೆ ನಗಿಸಿದ್ದರು. ಅವರು ಮುಂದಿನ ಸೀಸನ್ಗೆ ಸ್ಪರ್ಧಿ ಆಗಬೇಕು ಅಂತ ವೀಕ್ಷಕರು ಬಯಸಿದ್ದರು. ಹೀಗಾಗಿ ಮಾನಸ ಇರುತ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಇನ್ನುಳಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿಕೊಂಡು ಈಗ ಗಿಚ್ಚಿ ಗಿಲಿಗಿಲಿ ಶೋ ಸ್ಪರ್ಧಿಯಾಗಿರುವ ರೇಷ್ಮಾ ಅವರು ಬಿಗ್ ಬಾಸ್ ಸ್ಪರ್ಧಿ ಆದರೂ ಆಶ್ಚರ್ಯ ಇಲ್ಲ. ಇನ್ನು ವರುಣ್ ಆರಾಧ್ಯ, ವರ್ಷಾ ಕಾವೇರಿ, ಭೂಮಿಕಾ ಬಸವರಾಜ್ ಮುಂತಾದವರು ಬಿಗ್ ಬಾಸ್ ಶೋಗೆ ಬರುತ್ತಾರೆ ಅಂತ ಕಳೆದ ಎರಡು ಸೀಸನ್ಗಳಿಂದ ಹೇಳಿಕೊಂಡು ಬರಲಾಗುತ್ತಿದೆ. ಹೀಗಾಗಿ ಈ ಸೀಸನ್ ನಲ್ಲಿ ಏನು ವಿಶೇಷತೆ ಇರಲಿದೆ ಎಂಬ ಕುತೂಹಲವಿದೆ. ಎಂದಿನಂತೆ ಕಿಚ್ಚ ಸುದೀಪ್ ಅವರು ಈ ಶೋ ನಿರೂಪಣೆ ಮಾಡಬಹುದು ಎಂಬ ನಿರೀಕ್ಷೆ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.